ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
भारत माता की जय, भारत माता की जय, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಕಾಂಗ್ರೆಸ್ ಸರ್ಕಾರಕ್ಕೆ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು.
ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ, ದಾವಣಗೆರೆ ಜಿಲ್ಲಾ ರೈತ ಪರ ಹೋರಾಟಕ್ಕೆ. ನಮ್ಮ ನೀರು, ನಮ್ಮ ನೀರು.
ಅಣ್ಣ, ಅಣ್ಣ, ನೀವು ಮುಂದ್ಗಡೆ.
ಭದ್ರೆ, ಭದ್ರೆ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೀರನ್ನು ಬೇರೆ ಕಡೆ ಕೊಂಡೊಯ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಅಯ್ಯಯ್ಯೋ, ಅಯ್ಯಯ್ಯೋ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ. BRP ಜಲಾಶಯದ ಸಾವಿರಾರು ಸಹಸ್ರಾರು ನಮ್ಮ ರೈತ ಬಂಧುಗಳು, ಮುಖಂಡರುಗಳ ಹೋರಾಟವನ್ನು ಮಾಡಿದ್ವಿ. ಜೂನ್ 25ನೇ ತಾರೀಕು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿದ್ವಿ. ಜೂನ್ 27, ಏನು ಜೂನ್ 28ಕ್ಕೆ ದಾವಣಗೆರೆ ಬಂದ್ ಕರೆ ಕೊಟ್ಟಿದ್ವಿ. ಅದಕ್ಕೆ ಪೂರ್ವಭಾವಿಯಾಗಿ ಜೂನ್ 27ರಂದು ಸಹಸ್ರಾರು ಬೈಕಿನಲ್ಲಿ ನಾವೆಲ್ಲ ರೈತ ಬಂಧುಗಳು, ದಾವಣಗೆರೆ ಜಿಲ್ಲೆಯ ಜನರಿಗೆ, ವರ್ತಕರಿಗೆ, ಸಾರ್ವಜನಿಕ ಬಂಧುಗಳಿಗೆ ವಿನಂತಿಯನ್ನು ಮಾಡಿ ಜುಲೈ ಅಲ್ಲ ಜೂನ್ 28ನೇ ತಾರೀಕು ದಾವಣಗೆರೆ ಬಂದ್ ಯಶಸ್ವಿ ಆಯಿತು. ಜುಲೈ ಅಲ್ಲ ಜೂನ್ ಜುಲೈ 4ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿ ಭೇಟಿ ಮಾಡಿ ನಮ್ಮ ಬಲದಂಡೆ ನಾಲೆಯನ್ನು ಸೀಳಿ ನಮ್ಮ ಕುಡಿಯುವ ನೀರು ವಿರೋಧಿಲ್ಲ. ಹೊಸದುರ್ಗ, ತರೀಕೆರೆ, ಚಿಕ್ಕಮಗಳೂರು ನಮ್ಮವರೇ, ನಮ್ಮ ಬಂಧುಗಳೇ. ಆದರೆ ಮಳೆಗಾಲದಲ್ಲಿ ನಮಗೆ ನೀರು ಭಾಳಷ್ಟು ಅನಾನುಕೂಲ ಆಗುತ್ತೆ. ಬೇಸಿಗೆಯಲ್ಲಂತೂ ನೀರು ಸಿಗಲ್ಲ, ಮಳೆಗಾಲಕ್ಕೂ ತೊಂದರೆ ಆಗುತ್ತೆ. ನಾಲೆಯನ್ನು ಸೀಳಿ ಅವೈಜ್ಞಾನಿಕ ಏನು ಕಾಮಗಾರಿಯನ್ನು ಮಾಡ್ತಿದ್ರಿ, ಇನ್ನು ತಕ್ಷಣ ಬಂದ್ ಮಾಡ್ಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ವಿನಂತಿಯನ್ನು ಮಾಡಿದ್ವಿ. ಆದ್ರೆ ಎಲ್ಲೋ ಒಂದು ಕಡೆ ಈ ಶಿವಮೊಗ್ಗ ನೀರಾವರಿ ಮುಖ್ಯ ಅಭಿಯಂತರ ಕಚೇರಿಯನ್ನು ಮುತ್ತಿಗೆ ಹಾಕಿದ್ವಿ 5,500-6,000 ಜನ. ಅವತ್ತು ಪೊಲೀಸರು ನಮ್ಮ ಮೇಲೆ ಮ್ಯಾನ್ ಹ್ಯಾಂಡಲ್ ಮಾಡಿದರು. ಮೊನ್ನೆ ದಿವಸ ತೀರ್ಮಾನ ಮಾಡಿ ನಾವೆಲ್ಲ ಬೆಂಗಳೂರಿನಲ್ಲಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಯವರ, ಉಪಮುಖ್ಯಮಂತ್ರಿಯವರ ನಿವಾಸವನ್ನು ಮುತ್ತಿಗೆ ಹಾಕ್ಬೇಕಂತ ಹೇಳಿದ್ರೆ, ಕಳೆದ 2 ದಿವಸಗಳಿಂದ ಪೊಲೀಸ್ನವರು ಅನಗತ್ಯವಾಗಿ ನಮ್ಮ ಹಳ್ಳಿ ರೈತರುಗಳಿಗೆ, ಮುಖಂಡರುಗಳಿಗೆ ನೋಟಿಸ್ ಕೊಟ್ಟು ಹೋರಾಟಕ್ಕೆ ಬಂದಿರತಕ್ಕಂಥ ಜನರನ್ನು ತಡೆಯತಕ್ಕಂಥ ಪ್ರಯತ್ನವನ್ನು ಮಾಡಿದರೆ, ನೋಟಿಸ್ನಲ್ಲಿ ನಮಗೆ ಬೆದರಿಕೆಯನ್ನು ಹಾಕಿದರೆ. ಆದರೆ ಈ ಪೊಲೀಸ್ ಬೆದರಿಕೆಗೆ ಜಗ್ಗಲ್ಲ, ಬಗ್ಗಲ್ಲ. ಸರ್ಕಾರ ಪೊಲೀಸನ್ನು ದುರ್ಬಳಕೆ ಮಾಡಿಕೊಂಡು ಈಗಾಗಲೇ Bharamasagara check post, Davanagere toll gate ಹಿಡಿದು ಬೆಂಗಳೂರುವರೆಗೂ ಭರಮಸಾಗರ, ಚಿತ್ರದುರ್ಗ, ಹಿರಿಯೂರು, ಶಿರಾ, ತುಮಕೂರು, ಡಾಬಸ್ಪೇಟೆ, ನೆಲಮಂಗಲ ಎಲ್ಲ ಟೋಲ್ಗಳಲ್ಲಿ ನಮ್ಮ ಬರ್ತಕ್ಕಂಥ ಸಹಸ್ರಾರು ಜನರನ್ನ ಬಸ್ಗಳಲ್ಲಿ ಮತ್ತು ವಾಹನಗಳಲ್ಲಿ ಸ್ವಯಂ ಪ್ರೇರಿತವಾಗಿ ಜನ ಬರ್ತಾ ಇದ್ದಾರೆ. ರೈತರು, ಪೊಲೀಸರು ನಮ್ಮ ಮನೆಗಳ ಮುಂದೆ ಪೊಲೀಸರಾಗಿ ದಿಗ್ಬಂಧನಲ್ಲಿಟ್ಟಿದ್ರು, ಗೃಹ ಬಂಧನಲ್ಲಿಟ್ಟಿದ್ರು. ಇದನ್ನು ಭೇದಿಸಿ ನಾವೆಲ್ಲ ನಮ್ಮ ಮಾಜಿ ಶಾಸಕರು ಬಸವರಾಜ ನಾಯ್ಕ ಇರ್ಬೋದು, ಯುವ ಮುಖಂಡರ ಮಾಡಾಳ್ ಮಲ್ಲಿಕಾರ್ಜುನ್ ಇರ್ಬೋದು, ಲೋಕಿಕೆರೆ ನಾಗರಾಜು, ಶೇಖರ್ ಪೂಜಾರು, ಕಡಲೆಬಾಳು ಧನಂಜಯ್, ಅನೇಕ ಬಸವರಾಜ ನಾಯ್ಕ ಮಾಜಿ ಶಾಸಕರು, ಎಲ್ಲ ಮುಖಂಡರು ನಮ್ಮನ್ನು ಗೃಹ ಬಂಧನದಲ್ಲಿರ್ತಕ್ಕಂಥ ಪ್ರಯತ್ನ ಮಾಡಿದರು. ಎಲ್ಲೆಲ್ಲಿ ಬಂದ್ಸರಿ ವಿಡಿಯೋಗಳು ನಮಗೆ ಹಾಕಿರಿ. ರಾತ್ರಿ ಬಂದ್ಸರಿ, ಬೆಳಗಿನ ಜಾವ 6 ಗಂಟೆ ತುಮಕೂರು ಹತ್ರ, ಮಠದ ಹತ್ರ ಬಂಸಿ ಎಲ್ಲ ನಮ್ಮ ಜನರನ್ನ ಬಂಧಿಸಿ ಅಲ್ಲಲ್ಲೇ ಪೊಲೀಸು ವಶದಲ್ಲಿದ್ದಾರೆ. ಎದುರ್ತಕ್ಕಂಥ ಅವಶ್ಯಕತೆ ಇಲ್ಲ. ಮಾಧ್ಯಮ ಸ್ನೇಹಿತರ ಮುಖಾಂತರ ವಿನಂತಿ ಮಾಡ್ತೀವಿ, ನಿಮ್ಮ ಪರವಾಗಿ ನಾವು ಓದಿವಿ, ಯಾರು ಧೃತಿಗೆಡಬಾರ್ದು ಅಂತೇಳಿ ವಿನಂತಿಯನ್ನು ಮಾಡ್ತೀವಿ.
ದಾವಣಗೆರೆ ಜಿಲ್ಲೆ ಹೋರಾಟಕ್ಕೆ, ಓಟ ಹೊಡ್ಕೊಂತಾರೆ ಎಲ್ಲ ಕೈ ಎತ್ತಿ. ದಾವಣಗೆರೆ ಜಿಲ್ಲೆ ರೈತ ಪರ ಹೋರಾಟಕ್ಕೆ, ದಾವಣಗೆರೆ ಜಿಲ್ಲೆ ರೈತ ಪರ ಹೋರಾಟಕ್ಕೆ, ಎಲ್ಲಿ ರಾಷ್ಟ್ರ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರನ್ನು ಬಂಧಿಸಿರ್ತಕ್ಕಂಥ ಭ್ರಷ್ಟ ಸರ್ಕಾರಕ್ಕೆ.
ರೈತರಿಗೋಸ್ಕರ, ರೈತರ ಕಷ್ಟಕ್ಕೋಸ್ಕರ ಕೆಲಸವನ್ನ ಮಾಡಲಿಕ್ಕೆ ನಾವು ಸತತ ತಿಂಗಳುಗಳ ಕಾಲ ಭದ್ರ ನ್ಯಾಯವನ್ನು ಸೀಳಿರ್ತಕ್ಕಂಥ ಈ ಸರ್ಕಾರದ ವಿರುದ್ಧ.